ನಿಧಾನ ಬಾ. ನಿಧಾನ. ಹೊಟ್ಟೆ ಖಾಲಿಯಾಗಿರತ್ತೆ. ಮೊದ್ಲು ಈ ಬ್ರೆಡ್ಡನ್ನ ತಿನ್ನು. ತಗೋ, ಮೊದ್ಲು ಇದನ್ ತಿನ್ನು. ನೀನ್ ತಿಂತಾ ಇರು, ನಾನ್ ಮನೆಗ್ ಹೋಗಿ ಬಿಸ್ನೀರ್ ತಗೊಂಬರ್ತೀನಿ, ಸರಿನಾ?
ಹಾಟ್ ವಾಟ್ರ್ ಇಲ್ಲೇ ಇದೆ ಮೇಡಮ್.
ಓ, ಇಲ್ಲೇ ಇದ್ಯಾ?
ಹ್ಞೂ
ಸರಿ ಇರು, ತಗೊಂಬರ್ತೀನಿ. ತಗೋ, ಟ್ಯಾಬ್ಲೆಟ್ ಹಾಕೋ.
ಹ್ಞೂ
ಹ್ಮ್.
ತುಂಬ thanks madam.
ಯಾಕಪ್ಪ thanks?
ನನ್ನ ಫ್ರೆಂಡು ಬರ್ತೀನಿ ಬರ್ತೀನಿ ಅಂತ ಹೇಳಿ ಕೊನೆಗೂ ಬರಲೇ ಇಲ್ಲ. ಸಹಾಯಕ್ಕೆ ಯಾರೂ ಇಲ್ಲದೆ ತುಂಬಾ ಕಷ್ಟಪಟ್ಟೆ. ನೀವು ಬಂದು ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಟ್ಯಾಬ್ಲೆಟ್ ಎಲ್ಲ ಕೊಟ್ಟು ಭಾಳ ಸಹಾಯ ಮಾಡಿದ್ರಿ. ಅದಕ್ಕೆ ಮೇಡಮ್ thanks ಹೇಳಿದ್ದು.
Thanks ಎಲ್ಲ ನನಗೇನ್ ಬೇಕಾಗಿಲ್ಲ.
ಬೇರೆ ಏನಾದರೂ ಬೇಕಾ ಮೇಡಮ್?
ಹೇಳ್ತಾ ಇದೀನಲ್ಲ, ನನಗಿವಾಗೇನು ಬೇಡ.
ಆಮೇಲೆ ಬೇಕಾ?
ನನಗ್ ಬೇಕಾದ್ರೆ ನಾನೇ ನಿನ್ನತ್ರ ಕೇಳ್ತೀನಲ್ವಾ? ನೀನೀಗ ರೆಸ್ಟ್ ತಗೋ, ನಿನ್ ಮೈ ನೋಡ್ಕೋ.
ಹಾಂ ಸರಿ ಮೇಡಮ್.
ಮತ್ತೆ ನಿನಗೇನಾದ್ರೂ ಬೇಕಾದ್ರೆ ತಕ್ಷಣ ನನಗ್ ಕಾಲ್ ಮಾಡು.
ಹ್ಞೂ
ಹೊರಗಿನವ್ರ್ ಥರ ನನ್ನತ್ರ ಸಂಕೋಚ ಪಡ್ಬೇಡ.
ಹ್ಞೂ ಸರಿ ಮೇಡಮ್.
ಅರ್ಥಾಯ್ತಾ? ಜಾಗರ್ತೆ.
ಹ್ಞೂ.
ಹಲೋ.
ಹಾಂ ಮಚ್ಚಿ, ಸಾರಿ ಕಣೋ, ಸ್ವಲ್ಪ ಲೇಟಾಗೋಯ್ತು. ಇನ್ನೊಂದು ಐದು ನಿಮಿಷ ಆಫೀಸಿಂದ ಹೊರಟ್ಬಿಡ್ತೀನಿ. ನಾನು ಬಂದಿದ್ದ ತಕ್ಷಣ ನಿನ್ನ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬಿಡ್ತೀನಿ. ನೀನು ಸ್ವಲ್ಪ ರೆಡಿಯಾಗಿರೋ, ಇನ್ನೊಂದು ಹತ್ತು ನಿಮಿಷ ನಾನು ಅಲ್ಲಿ ಬಂದ್ಬಿಡ್ತೀನಿ, ಸರಿನಾ?
ಏಯ್, ನಾನು ಯಾವಾಗೋ ಹಾಸ್ಪಿಟ್ಲಿಗೆ ಹೋಗಿ ಬಂದಾಯ್ತು ಕಣೋ.
ಏಯ್, ಬೆಳಗ್ಗೆ ನಿನ್ನ ಕೈಲಿ ಎದ್ದೊಳಕ್ಕೆ ಆಗ್ತಾಯಿಲ್ಲ ಅಂತ ಹೇಳಿದ್ರೆ ಯಾರೋ ನಿನ್ನ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿದ್ದು?
ಮೇಡಮ್ ಕರ್ಕೊಂಡೋದ್ರು.
ಓಹೋ, ನಮ್ಮ ಮೇಡಮ್ಮ. ಅದೃಷ್ಟವಂತ ಕಣೋ ನೀನು. ನಿನ್ನ ಜೊತೆನೇ ಇದು ಹೆಲ್ಪ್ ಮಾಡೋದಕ್ಕೆ ಒಂದು ವ್ಯಕ್ತಿ ಸಿಕ್ಬಿಟ್ರು. ಇನ್ಮೇಲೆ ನಾನು ನಿನ್ನೆಲ್ಲ ನೋಡೋದೇ ಇಲ್ಲಲ್ಲ.
ಲೇ.
ಆಮೇಲೆ ಟ್ವೆಂಟಿ ಫೋರ್ ಅವರ್ಸು ಮೇಡಮ್ ನಿನ್ನ ಜೊತೆನೇ ಇದ್ದು ನೋಡ್ಕೋತಾ ಇದ್ದಾರಾ?
ಲೇ, ಆ ಥರ ಏನೂ ಇಲ್ಲಪ್ಪ. ಡಾಕ್ಟರ್ ರೆಸ್ಟ್ ತೊಗೊಳಕ್ಕೆ ಹೇಳಿದ್ದಾರೆ, ನೀನು ಇಲ್ಲಿ ಬರಬೇಡ. ಸರಿ, ಇಡ್ತೀನಿ.
ಸರಿ, ಬಾಯ್ ಕಣೋ.